ಎಲ್ಲರಿಗೂ ಶಾಹೀನ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಈ ವಿಡಿಯೋದಲ್ಲಿ ನಾವು GPSTR ಪತ್ರಿಕೆ 3 ಭಾಷಾ ಸಾಮರ್ಥ್ಯ ವಿವರಣಾತ್ಮಕ ಪತ್ರಿಕೆಯಲ್ಲಿ 5 ಅಂಕಕ್ಕೆ ಒಂದು ಗಾದೆ ಮಾತನ್ನು ವಿವರಿಸಿ ಬರೆಯಿರಿ ಅಥವಾ ವಿಸ್ತರಿಸಿ ಬರೆಯಿರಿ ಅಂತ ಕೇಳಿರ್ತಾರೆ. ಆ ಗಾದೆ ಮಾತನ್ನು ಬರೆಯುವುದು ಹೇಗೆ, ಎಷ್ಟು ಹಂತಗಳಲ್ಲಿ ಬರೆಯಬೇಕು ಮತ್ತು ಯಾವ ಹಂತಕ್ಕೆ ಎಷ್ಟು ಅಂಕಗಳಿರುತ್ತವೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ನೋಡಿ, ಒಂದು ಗಾದೆ ವಿಸ್ತರಣೆಯನ್ನು ಎಷ್ಟು ಹಂತಗಳಲ್ಲಿ ಬರಿಬೇಕಪ್ಪ ಅಂದರೆ 3 ಹಂತಗಳಲ್ಲಿ ಬರಿತೀವಿ ನಾವು. ಮೊದಲು ಪೀಠಿಕೆ ಬರಿತೀವಿ. ಪೀಠಿಕೆಗೆ 1 ಅಂಕ ಇರುತ್ತೆ. ವಿಷಯ ವಿಸ್ತರಣೆ ಅಥವಾ ವಿಷಯ ಬೆಳವಣಿಗೆ, ಅದನ್ನು ಗಾದೆಯನ್ನು ವಿಸ್ತರಣೆ ರೂಪದಲ್ಲಿ ಬರಿತೀವಲ್ಲ, ಅದು ಬಹಳ ಮಹತ್ವವಾದದ್ದು. ಅದಕ್ಕೆ 3 ಅಂಕಗಳಿರುತ್ತವೆ. ಮತ್ತು ಉಪಸಂಹಾರ, ಉಪಸಂಹಾರ ಅಂದರೆ ಲಾಸ್ಟ್, ಇದು ಆದಮೇಲೆ ನಿಮ್ಗೇನು ತಿಳಿತಲ್ಲ ಅದನ್ನು ಒಂದು 4-5 ಲೈನಲ್ಲಿ ಬರೆಯೋದು, ಅದನ್ನು ನಾವು ಉಪಸಂಹಾರ ಅಂತ ಹೇಳಿ ಕರಿತೀವಿ. ಅದಕ್ಕೆ 1 ಅಂಕ ಇರುತ್ತೆ. ಒಟ್ಟು ಟೋಟಲಾಗಿ 5 ಅಂಕಗಳು. ಈ ರೀತಿ ಹಂತವಾಗಿ ಬರೆಯೋದ್ರಿಂದ ಯಾವ ಹಂತಕ್ಕೆ ಎಷ್ಟು ಅಂಕ ಅಂತ ನಮ್ಗೆ ಗೊತ್ತಿರಬೇಕು. ಅದು ಅಂಕಕ್ಕೆ ಎಷ್ಟು ಬರಿಬೇಕಿರ್ತದಲ್ಲ ಅಷ್ಟನ್ನು ಬರೆದ್ರೆ ಸಾಕು. ಇದು ಮೊದಲು 3 ಹಂತಗಳು ಗೊತ್ತಿರಬೇಕು. ಪೀಠಿಕೆಗೆ 1 ಅಂಕ, ವಿಷಯ ಬೆಳವಣಿಗೆಗೆ 3 ಅಂಕ, ಉಪಸಂಹಾರಕ್ಕೆ 5 ಅಂಕಗಳು. ಈ ಸದ್ದ ಪೀಠಿಕೆ, ವಿಷಯ ಬೆಳವಣಿಗೆ ಯಾವ ರೀತಿ ಬರೆಯೋದನ್ನು ಒಂದು ಉದಾಹರಣೆಯ ಮೂಲಕ ನಾವು ನೋಡೋಣ. ನೋಡಿರಿ, ಇಲ್ಲೊಂದು ಗಾದೆ ಮಾತನ್ನು ನಾವು ಉದಾಹರಣೆಯಾಗಿ ತೊಗೊಂಡಿನಿ. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂಥೇಳಿ. ಈ ಗಾದೆಗೆ ಫಸ್ಟ್ ಅಲ್ಲಿ ಪೀಠಿಕೆ, ಇದು ವಿವರಣೆ, ಇದು ಉಪಸಂಹಾರ ಅಂತೇಳಿ ಹಾಕೋದಿರಂಗಿಲ್ಲ. ಜಸ್ಟ್ ಬರೆಯೋದ್ಮೇಲೆ ಅವ್ರಿಗೆ ಗೊತ್ತಾಗಬೇಕು. ನಾವು ಮೊದಲು ಫಸ್ಟ್ ಏನು ಬರಿತೀವಲ್ಲ ಆ ಗಾದೆಗೆ ತಕ್ಕ ಆ ಗಾದೆ ಮಾತು ಎಂದರೇನು ಅದನ್ನು ಏನು ಬರಿತೀವಲ್ಲ ಅದನ್ನು ಅದು ಪೀಠಿಕೆ ಅಂತ ತಿಳ್ಕೊಬೇಕು. ಫಸ್ಟ್ ಇದು ಬರೆಯೋದು. ಗಾದೆಗಳು ಜನರ ಜೀವನದ ಅನುಭವದ ನುಡಿಮುತ್ತುಗಳು. ಇವುಗಳಲ್ಲಿ ಜೀವನ ಮೌಲ್ಯಗಳು ಅಡಗಿವೆ. ಆದ್ದರಿಂದಲೇ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತು ಜನಜನಿತವಾಗಿದೆ. ಗಾದೆಗಳು ವೇದಗಳಿಗೆ ಸಮಾನ ಎಂದು ಹೇಳುತ್ತಾರೆ. ಗಾದೆಗಳು ಚಿಕ್ಕ ಚಿಕ್ಕ ವಾಕ್ಯಗಳಲ್ಲಿ ಹಿರಿದಾದ ಅರ್ಥವನ್ನು ಹೊಂದಿರುತ್ತದೆ. ಗಾದೆ ಎಂಬ ಪದವು ಗಾಥಾ ಧಾತುವಿನಿಂದ ಬಂದಿದೆ. ಇದನ್ನೇನು ಮಾಡಿರಿ, ಇದನ್ನು ಪೂರ್ತಿ ಒಂದು ಸಲ ಬೈಹಾರ್ಟ್ ಮಾಡಿಬಿಡ್ರಿ, ಇದನ್ನು ನೆನ್ಪಿಟ್ಕೊಂಬಿಡ್ರಿ. ಯಾವ ಗಾದೆ ಕೇಳಿದ್ರು ಫಸ್ಟ್ ಇದನ್ನು ಪೀಠಿಕೆ ರೂಪದಲ್ಲಿ ಇದನ್ನು ಒಂದು 5-6 ಲೈನನ್ನು ಬರೆದ್ಬಿಡ್ರಿ. ಇದು ಪೀಠಿಕೆ, ಇದು ಎಲ್ಲರಿಗೂ ತಿಳಿದದಂತ ತಿಳ್ಕೊಂಡೆ ನಾನು. ಏನಾದರೂ ತಿಳಿಲಿಕ್ಕಪ್ಪ ಅಂದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮತ್ತೆ ನೋಡೋಣ. ಯಾವುದು ಕನ್ಫ್ಯೂಸ್ ಇದ್ದಿದ್ದು, ಪ್ರಾಬ್ಲಮ್ ಇದ್ದಿದ್ದು ಇನ್ನೊಂದು ವಿಡಿಯೋ ಮೂಲಕ ಹೇಳೋಕ್ಕೆ ಪ್ರಯತ್ನ ಪಡ್ತೀನಿ ನಾನು. ಇದು ಏನಾಯಿತು, ಪೀಠಿಕೆ ಆಯಿತು. ಇದೆಲ್ಲ ಯಾವ ಗಾದೆ ಮಾತು ಕೇಳಿದ್ರು ಇದು ಫಸ್ಟ್ ಒಂದು 5-6 ಲೈನ್ ಒಳಗೆ ಪೀಠಿಕೆಯನ್ನು ಬರೆಯೋದು. ಈ ಸದ ಇದು ವಿವರಣೆ, ಇದು ವಿಷಯದ ವಿವರಣೆ ಅಥವಾ ವಿಷಯದ ಬೆಳವಣಿಗೆ.
ಹಾಸಿಗೆ ಇದ್ದಷ್ಟು ಕಾಲು ಚಾಚು ಎಂಬ ಗಾದೆ ಮಿತಿಯನ್ನು ಅರಿತು ಬಾಳು ಎಂಬ ಉಪದೇಶವನ್ನು ನೀಡುತ್ತದೆ. ಯಾವುದೇ ಕೆಲಸಕ್ಕೆ ಕೈ ಹಾಕಬೇಕಾದರೂ ನಮ್ಮ ಶಕ್ತಿ, ಸಾಮರ್ಥ್ಯ, ಸೌಕರ್ಯಗಳನ್ನು ಗಮನಿಸಬೇಕು ನಾವು. ಶಕ್ತಿ ಮೀರಿ ಕೈ ಚಾಚುವುದಕ್ಕೆ ಹೋದರೆ ಅಥವಾ ಹಾಸಿಗೆಯನ್ನು ಮೀರಿ ಕಾಲು ಚಾಚಿದರೆ ಅಪಾಯ, ತೊಂದರೆ ತಪ್ಪಿದ್ದಲ್ಲ ಅಂಥೇಳಿ ನಿಮ್ಮ ಮಾತುಗಳಲ್ಲಿ ಇದೇ ಬರಿಬೇಕಂತೇನಿಲ್ಲ, ನಿಮಗೆ ಯಾವ ರೀತಿ ಅರ್ಥ ಆಗ್ತದೆ ಆ ಗಾದೆಯನ್ನು ತಿಳ್ಕೊಂಡು ನಿಮ್ಮ ಸ್ವಂತ ವಾಕ್ಯದೊಳಗೆ ಬರಿಬೋದು. ಮತ್ತು ಒಂದು ಉದಾಹರಣೆ ಅಥವಾ ನಾ ಇಲ್ಲಿ ಏನು ಮಾಡೀನಿ, ಒಬ್ಬ ಬಡವ ತನ್ನ ಒಬ್ಬ ರೈತನ ಬಗ್ಗೆ ಒಂದು ಉದಾಹರಣೆ ತೊಗೊಂಡು ಬರ್ದಿದ್ದದ. ನೀವು ನಿಮ್ಗೆ ಇಷ್ಟ ಬಂದಿದ್ದು, ನಿಮ್ಗೆ ಯಾವ ಬರಿಬೇಕು ಅನ್ನಿಸ್ತದಲ್ಲ, ನಿಮ್ಗೆ ಈಸಿ ಅನಿಸಿದ್ದ ಒಂದು ಉದಾಹರಣೆ ಮೂಲಕ ಇನ್ನೂ ಸ್ವಲ್ಪ ಬರೀರಿ. ಯಾಕಂದರೆ ಇದಕ್ಕೆ 3 ಅಂಕ ಇರೋದ ಕಾರಣ ಒಂದು ಸ್ವಲ್ಪ ವಿಸ್ತರಣೆ ಹೆಚ್ಚು ಮಾಡಬೇಕಾಗುತ್ತೆ. ಇಲ್ಲಿ ಒಂದು ಉದಾಹರಣೆ ತೊಗೊಂಡು ನಾನು ಬರ್ದೀನಿ. ಇದೇ ರೀತಿ ನೀವು ಹಾಂ, ಆ ರೈತನ ಒಂದು ಕತೆ ಅಂದ್ರೆ ಅಥವಾ ಆ ರೈತರ ಒಂದು ಉದಾಹರಣೆ ನಾನು ಕೊಟ್ಟಿದ್ದೆ. ಅಲ್ಲಿ ಒಂದು ನಾಲ್ಕೈದು ಲೈನು ಮತ್ತು ಇಲ್ಲೊಂದಿಷ್ಟು ಐದಾರು ಏಳು ಲೈನನ್ನು ಬರೆದಿದ್ದೇನೆ. ವಿಷಯ ವಿಸ್ತರಣೆ ಅಥವಾ ಆಯ್ತಿದು. ಇನ್ನು ಬಂದು ಮೂರನೇ ಹಂತ ಯಾವುದಪ್ಪ ಅಂದರೆ ಉಪಸಂಹಾರ. ಉಪಸಂಹಾರವನ್ನು ಇದು ಪೂರ್ತಿ ಬರೆದಿರ್ತೀರಲ್ಲ, ಪೀಠಿಕೆ ಮತ್ತು ವಿಷಯ ವಿಸ್ತರಣೆ ಅಥವಾ ವಿವರಣೆಯನ್ನು ಬರೆದಿರ್ತೀರಲ್ಲ, ಅದನ್ನು ತಿಳಿದ ಮೇಲೆ ನಿಮ್ಗೆ ಏನು ಅನ್ನಿಸ್ತೆ ಲಾಸ್ಟ್ ಅಂದ್ರೆ ನಿಮ್ಮ ಐದಾರು ಲೈನಲ್ಲಿ ನೀವು ಉಪಸಂಹಾರ ಉಪಸಂಹಾರ ಅಂತೇಳಿ ಹಾಕಕ್ಕೆ ಹೋಗಬೇಡ್ರಿ. ಜಸ್ಟ್ ಲಾಸ್ಟ್ ಒಟ್ಟಾರೆಯಾಗಿ ಅಂತ ಹೇಳಿ ಸ್ಟಾರ್ಟ್ ಮಾಡಿ ಒಂದು ಐದಾರು ಲೈನಲ್ಲಿ ಇದ್ರ ಬಗ್ಗೆ ನಿಮ್ಗೆ ಏನು ತಿಳಿತದೆ ಅದನ್ನು ಬರೆದು ಬಿಡ್ರಿ, ಅದು ಉಪಸಂಹಾರ ಆಗುತ್ತೆ. ಉಪಸಂಹಾರಕ್ಕೆ 1 ಅಂಕ, ವಿಷಯ ವಿವರಣೆಗೆ 3 ಅಂಕ, ಉಪಸಂಹಾರ ಪೀಠಿಕೆಗೆ 1 ಅಂಕ. ಇದು ಟೋಟಲ್ ಆಗಿ 5 ಅಂಕಗಳಾದವು. 5ಕ್ಕೆ 5 ಅಂಕ ಸಿಗ್ತದೆ. ಇಷ್ಟು ನೀಟಾಗಿ ಚೆಂದಾಗಿ ನೀವು ವಿಷಯ ವಿವರಣೆಯನ್ನು ಮಾಡಿ ಚೆಂದಾಗಿ ಬರೆದ್ರಪ್ಪ ಅಂದ. ಮತ್ತು ಬಳಸುವ ಶಬ್ದಗಳು ಮಹತ್ವದಾಗಿರಲಿ, ಅಂದ್ರೆ ಶಬ್ದಗಳು ಹೆಚ್ಚಿನ ಅಂದ್ರೆ ಒಳ್ಳೆ ಒಳ್ಳೆಯ ಶಬ್ದಗಳನ್ನು ಬಳಸಿ ಬರೆಯೋದ್ರಿಂದ ಗಾದೆ ಮಾತು ವಿಸ್ತರಣೆ ಅತಿ ಸುಂದರವಾಗಿ ಕಾಣ್ತದೆ. ಇದು ನಿಮಗೆಲ್ಲ ಅರ್ಥ ಆಗ್ಯದ ಅಂತ ತಿಳ್ಕೊಂಡೀನಿ. ಮತ್ತು ಈ ವಿಡಿಯೋ ನಿಮ್ಗೆ ಯೂಸ್ ಆದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ all the best. Thank you all.